Audio Jungle. Audio Jungle. Audio Jungle.
ಯಾರ ದೃಷ್ಟಿನೂ ಕೆಟ್ಟ ದೃಷ್ಟಿ ಬೀಳದಂಗೆ ಇನ್ನೂರು ದಿನ ಓಡ್ಲಪ್ಪ ಬಾಸ್ ಮೂವಿ.
ನೀವ್ ಹೇಳ್ರಪ್ಪ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ ಬಾಸ್ ಬಾಸ್ ನಮ್ಮಾಸು ಯಾರು? Challenging star.
ನಮಸ್ ನಮಸ್ತೆ. ಇವತ್ತೇನು ನಾವು ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ್ ಸೇನಾ ಸಮಿತಿ Madhugiri ವತಿಯಿಂದ ನಮ್ಮ ದರ್ಶನ ಮೊದಲನೇದಾಗಿ ಸೆರೆಮನೆಯಿಂದ ಆಚೆ ಬಂದು ಮುಂದಿನ ಎಲ್ಲ ದಿನಗಳು ಒಳ್ಳೆಯದಾಗಲಿ ಅಂತ ತಾಯಿ ದಂಡಿನ ಮಾರಮ್ಮನ ದೇವಸ್ಥಾನ ಹತ್ರ ನಾವು ಸಂಕಲ್ಪನ ಆಚರಿಸ್ತಾ ಇದ್ದೀವಿ. ಅದೇ ಥರ ಡಿಸೆಂಬರ್ ಹನ್ನೊಂದನೇ ತಾರೀಕು ಏನು ಡೆವಿಲ್ ಚಿತ್ರ ಒಂದು ರಿಲೀಸ್ ಆಗ್ತಾ ಇದೆ. ಇಷ್ಟು ದಿನ ನಿರ್ಮಾಪಕರು ತಲೆ ಕೆಡ್ಸ್ಕೊತಿರ, ದರ್ಶನ್ ಸಿನಿಮಾ ಅಂದರೆ ಒಂದು ಬಜೆಟ್ ಹಾಕಿ ತಲೆ ಮೂವಿ ಮಾಡ್ಕೊಂಡು ಬಿಟ್ಬಿಡೋರು. ಈ ಸಲ ನಾವು ಅಭಿಮಾನಿಗಳು ಬಾಸ್ ಏನೋ ಮೂವಿ ಮಾಡ್ಕೊಟ್ಟು ಒಳಗೆ ಹೋಗಿದ್ದಾರೆ, ನಾವು ಅಭಿಮಾನಿಗಳು ಅದನ್ನ ಸಕ್ಸಸ್ ಮಾಡೋದು ನಮ್ಮ ಕೈಯಲ್ಲಿದೆ. ಆದ್ರಿಂದ ಹೆಚ್ಚಿನ ಅಭಿಮಾನಿಗಳ ಸಂಖ್ಯೆಯಾಗಿ ಈ ಸಲ ಪ್ರತಿ ಸಲ ನೀವೇನು ಮಾಡ್ತಾ ಇದ್ರಿ ಅದಕ್ಕಿಂತ ನೂರು ಪಟ್ಟು ಜಾಸ್ತಿಯಾಗಿ ಪ್ರಮೋಷನ್ ಆಗಲಿ, ಸಿನಿಮಾ ನೋಡೋದಾಗ್ಲಿ, ಜನಗಳನ್ನ ಥಿಯೇಟರ್ ಹತ್ರ ತರೋದಾಗ್ಲಿ ಮಾಡಿ, ಅದರಿಂದ ಪ್ರೊಡ್ಯೂಸರ್ ಸ್ವಲ್ಪ ಉದ್ಧಾರ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಮತ್ತೊಂದು, ಕೆಲವ್ರು ಯಾರೋ ಹೇಳ್ತಾ ಇದ್ರು ದರ್ಶನ್ ಅವರು ಒಳಗೋದ್ರು ಅವ್ರ ಅಭಿಮಾನಿಗಳು ಅಷ್ಟೇ ಬಿಡಪ್ಪ, ಇನ್ನ ಎಲ್ಲ ತಣ್ಣಗಾಗ್ತಾರೆ, ಆ ಥರ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಇಲ್ಲಿ ದರ್ಶನ್ ಫ್ಯಾನ್ಸ್ ಇರೋದು, ದರ್ಶನ್ ಫ್ಯಾನ್ಸ್ ಯಾವತ್ತೂ ಕಡಿಮೆ ಆದ್ರೂ ಕಡಿಮೆ ಆದ್ರೂ ಆ ಥರ ಯಾವುದೇ ಇಲ್ಲ. ಪ್ರತಿಯೊಂದರಲ್ಲೂ ನಾವು ಹೆಚ್ಚಾಗಿ ಮಾಡ್ತಾ ಇರ್ತೀವಿ. ಈ ಸಲ ಸೆಲೆಬ್ರೇಷನ್ ಏನನ್ನೋದು ಇರುತ್ತೆ.
ನನ್ನ ಹೆಸರು ಪ್ರಣವ್ ಅಂತ.
ಓ ಬಿಡೋಣ, ಇಲ್ಲಿ ಮಾಡ್ತಾ ಇದೀನಿ, ಕೊಡ್ತೀನಿ ವಿಡಿಯೋ. ನೀನೊಳ್ಳೆ ಕಥ ಆಯ್ತಾತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್. Madhugiri ತಾಲೂಕ್ ದರ್ಶನ್ ಅಭಿಮಾನಿ ಸಂಘದಿಂದ ಇವತ್ತು ಡೆವಿಲ್ ಚಿತ್ರ ರಿಲೀಸ್ ಉದ್ದೇಶವಾಗಿ ಬರೋ ಡಿಸೆಂಬರ್ ಹನ್ನೊಂದನೇ ತಾರೀಕು ಡೆವಿಲ್ ಚಿತ್ರ ರಾಜ್ಯಾದ್ಯಂತ ದೇಶಾದ್ಯಂತ ಬಿಡುಗಡೆ ಆಗ್ತಿದೆ. ಏನು ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಕಡಿಮೆ ಜನ ಬರೀ ಕನ್ನಡ ಚಿತ್ರಕ್ಕೋಸ್ಕರ ನಟನೆ ಮಾಡೋ ಅಂಥವ್ರು, ಚಿತ್ರರಂಗ ಉಳಿವಿಗೋಸ್ಕರ ವರ್ಕ್ ಮಾಡ್ತಾರೆ ಅಂಥವ್ರು ಕೆಲವೇ ಜನರಲ್ಲಿ ದರ್ಶನ್ ಅವರು ಒಬ್ರು. ಅವ್ರು ಇವಾಗಿರೋ ಸಂಕಷ್ಟದಲ್ಲಿ ಆದಷ್ಟು ಬೇಗನೆ ಅವ್ರಿಗೆ ಬಂದಿರೋ ತೊಂದರೆ ತಾಪತ್ರಯಗಳೆಲ್ಲ ಬೇಗನೆ ಬಗೆಹರಿದು ದೇವರ ಆಶೀರ್ವಾದದಿಂದ ಅವ್ರು ಬೇಗನೆ ಹೊರಗಡೆ ಬಂದು ಈ ಚಿತ್ರ ತುಂಬಾ ಹೆಚ್ಚಿನ ದಿನಗಳು ಓಡಿ ಅಭಿಮಾನಿಗಳು ಕೈ ಹಿಡಿದು ಮುಂದೆ ನಡೆಸಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲ ಮ- ನಮ್ಮ ಕನ್ನಡ ಜನತೆಗೆ ಕನ್ನಡ ರಾಜ್ಯ.
ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಡಿ ಬಾಸ್ ರವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೇ Madhugiri ತಾಲೂಕಿನಲ್ಲಿ ಶಾಂತಲಾ ಮತ್ತು ಶಂಕರ್ ಚಿತ್ರಮಂದಿರ ಎರಡೂ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು Madhugiri ತಾಲೂಕಿನ ಎಲ್ಲ ಜನತೆ ಆ, ಚಿತ್ರ ಚಿತ್ರವನ್ನು ವೀಕ್ಷಿಸಿ, ಆ, ಡೆವಿಲ್ ಬಾಸ್ ಇವಾಗ ಇರೋ ಸಂಕಷ್ಟನೆಲ್ಲ ತೀರಿಸಿ ಒಳ್ಳೆ ಯಶಸ್ವಿ ಕೊಡಬೇಕು ಅಂತ Madhugiri ಡಿ ಬಾಸ್ ಅಭಿಮಾನಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ, ಡಿ ಬಾಸ್ಗೆ
ಬಾಕ್ಸ್ ಆಫೀಸ್ ಸುಲ್ತಾನ್ಗೆ, ಕರುನಾಡ ದಾಸನ್ಗೆ, ಅಭಿಮಾನಿಗಳ ಚಕ್ರವರ್ತಿಗೆ ಜೈ D boss, Boss boss.
ಜೈ D boss.